Hi dears, welcome back to Manasadri Kannada vlog. ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ರಿಗೂ ಸ್ವಲ್ಪನಾದರೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಮರಿದೇನೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊತಿದ್ದೀರಾ ಹೇಳ್ತೀನಿ. ಬಿರಿಯಾನಿಗೆಲ್ಲನೂ ಪ್ರಿಪೇರ್ ಮಾಡಿ ಇಟ್ಟು ಆಮೇಲೆ ನೆನಪಾಯಿತು ಅಕ್ಕಿನೇ ತೊಗೊಂಡು ಬಂದಿಲ್ಲ ಬಿರಿಯಾನಿ ರೈಸ್ ಅಂತ.
ಕಡಿಕೇನಪ್ಪ ಈ ಕಡೆಗೆ ತಕ್ಕ ನಾವು ಈ ಕಡೆಯಿಂದ ಬಂದಿತ್ತು ಒಂದ್ಸಲ.
ಸೊ MN ಕೋಟೆಗೆ ಹೋದರು, ಅಲ್ಲಿ ರೈಸ್ ಸಿಗಲಿಲ್ಲ. ಹಸ್ಬೆಂಡು ಚೇಳೂರಿಗೆ ಹೋಗಿ ತೊಗೊಂಡು ಬರ್ತೀನಿ ಅಂದರು. ಸೊ ಮನೇಲಿ ಏನು ಮಾಡೋದು, ಮಕ್ಕಳು ನೋಡ್ಕೊಳ್ಳೋಕ್ಕೆ ಅಕ್ಕ ಇದ್ಲು. ನಮಗೂ ಕೂಡ ನಮಗೆ ಅಂತ ಸ್ವಲ್ಪ ಟೈಮ್ ಬೇಕು ಅಂತ ಅನ್ನಿಸ್ತಿತ್ತು. ಹಸ್ಬೆಂಡ್ ಕೂಡ ಬೆಂಗಳೂರಿಂದ ಬಂದಿದ್ದರು. ಸೊ ನಾನು ಹೋಗಿ ಬರ್ತೀನಿ ಚೇಳೂರಿಗೆ ಅಂತೇಳಿ ಅಕ್ಕನ ಹತ್ರ ಮಕ್ಕಳನ್ನ ಬಿಟ್ಬಿಟ್ಟು ಚೇಳೂರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಭಾವ ಯಾವುದೋ ಹೋಲ್ಸೇಲ್ದೊಂದು ಅಂಗಡಿನ ಹೇಳಿದರು, ದಿನಸಿ ಅಂಗಡಿನ. ಸೊ ಅದನ್ನು ಹುಡಿಕೊಂಡು ಹೋಗುವಾಗ ಚೇಳೂರು ಊರು ಬಾಗಿಲು ಅಂತ ಇತ್ತು. ಅಲ್ಲಿ ಕಲ್ಲಿನ ಕೋಳಿ ಇದೆ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡೋದ್ರು. ನಾನು ಎಷ್ಟು ಚೇಳೂರಿಗೆ ಹತ್ರ ಇದ್ರೂ ಒಂದು ಸಲ ಕೂಡ ನೋಡೇ ಇಲ್ಲ. ಬಾವಿ ಮತ್ತು ಕಲ್ಲಿನ ಕೋಳಿ, ಮರಳು ಬಸವಣ್ಣ ಇದು ಯಾವುದು ನೋಡಿರಲಿಲ್ಲ. ಸೊ ಇದು ಸಿಕ್ತಲ್ವ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನೋಡೋಕೆ ಬಂದಿದ್ದೀವಿ. ನಾನು ವಿಗ್ರಹದ ಥರ ಕೋಳಿನ ಕೆತ್ತಿರ್ತಾರೆ ಅಂತ ಅಂದ್ಕೊಂಡೆ. ಅವರು ಒಂದು ಕಲ್ಲಲ್ಲಿ ಕೋಳಿನ ಕೆತ್ತಿದ್ದಾರೆ ನೋಡಿ. ಇದೇ ಏನು ಕಲ್ಲು ಕೋಳಿ ಅಂತ. ಇದು ಕೂಗಿದ್ರೆ ಪ್ರಪಂಚ ಪ್ರಳಯ ಆಗುತ್ತೆ ಅಂತ ಹೇಳ್ತಾರೆ.
ಇದು ಕೂಗುತ್ತಾ?
ಅದನ್ನು ಇಲ್ಲಿ ಕಲ್ಲ ಮೇಲೆ ಬರೆದಿದ್ದಾರೆ ಕೂಡ. ಅರಳಿ ಮರದ ಎಲೆ ಬಟುವಾದಾಗ, ಚೇಳೂರು ಬಾವಿ ತುಂಬಿ ಹರಿದಾಗ, ಕಲ್ಲು ಕೋಳಿ ನೇರವಾಗಿ ನಿಂತು ಕೂಗಿದಾಗ, ಮರಳು ಬಸವಣ್ಣ ಎದ್ದು ನಿಂತು ಗುಟುರಿಕೆ ಹಾಕಿದಾಗ ಪ್ರಪಂಚ ಪ್ರಳಯ ಆಗುತ್ತೆ ಅಂತ ಬರೆದಿದ್ದಾರೆ. ಅದು ಎಷ್ಟು ಸರಿನೋ, ಎಷ್ಟು ನಿಜನೋ, ಎಷ್ಟು ಸುಳ್ಳೋ ನನಗೆ ಗೊತ್ತಿಲ್ಲ. ಮಕ್ಕಳ ಮೇಲೆ ಎಷ್ಟೇ ಪ್ರೀತಿ ಇದ್ರೂ ಗಂಡ ಹೆಂಡ್ತಿ, ಗಂಡ ಹೆಂಡ್ತಿಗೆ ಅಂತ, ಹೆಂಡ್ತಿ ಗಂಡಂಗೆ ಅಂತ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ನಮಗೆ ಯಾವಾಗಲೂ ಚಾನ್ಸ್ ಸಿಗಲ್ಲ. ಮಾನ್ವಿತ ಇರ್ತಾಳೆ, ಇಲ್ಲಾಂದರೆ ಧೃತು ಇರ್ತಾನೆ. ನನಗೆ ಲಾಂಗ್ ಡ್ರೈವ್ ಹೋಗೋಕ್ಕೆ ಇತ್ತೀಚೆಗೆ ಇಷ್ಟ ಆಗುತ್ತೆ. ಮುಂಚೆ ಸಿಕ್ಕಾಪಟ್ಟೆ ಗಾಡೀಲಿ ಹೋಗೋದಂದರೆ ಭಯ ಆಗೋದು. ಯಾಕೆ ಅಂದರೆ ನನ್ನ ಮೈಂಡು ಸ್ವಲ್ಪ ನೆಗೆಟಿವ್ ಜಾಸ್ತಿ. ಸೊ ಹೋಗಿದ್ವಲ್ಲ, ಇಬ್ರಿಗೂ ಖುಷಿ. ನನ್ನ ಹಸ್ಬೆಂಡ್ ಖುಷಿಗೆ ಜೋರಾಗಿ ಹಾಡು ಹೇಳ್ತಾಯಿದ್ರು. ನಾನು ಅದನ್ನು ರೆಕಾರ್ಡ್ ಮಾಡ್ಕೊಂಡಿರೋದು ಕೂಡ ಗೊತ್ತಿಲ್ಲ. ನಾನು ರೆಕಾರ್ಡ್ ಮಾಡ್ಕೊಂಡಿರೋದು ಗೊತ್ತಾದಮೇಲೆ ಅವ್ರು ಸ್ಟಾಪ್ ಮಾಡಿಬಿಟ್ರು ಹೇಳೋದು. ಬಿರಿಯಾನಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಸಿಂಗಲ್ ಸ್ಟವ್ನ ಇಟ್ಕೊಂಡ್ವು. ಅದೇನಾಯಿತು ಅಂದರೆ 3 ಸ್ಟವ್ನ ಚೇಂಜ್ ಮಾಡ್ದಂಗಾಯಿತು. ಅದು ಉರಿವಾಗ ಸ್ಟವ್ ಹತ್ರನೇ ಕನೆಕ್ಷನ್ ಇತ್ತಲ್ವ, ಅಲ್ಲಿ ಹತ್ಕೊಂಡ್ಬಿಟ್ಟಿತ್ತು. ಸೊ ನೆಕ್ಸ್ಟು ಒಳಗಡೆ ಇದ್ದಿದ್ದ ಸ್ಟವ್ನ ಇಟ್ಕೊಂಡ್ವು. ಇದರಲ್ಲೆಲ್ಲ ನಾವು ಬಿರಿಯಾನಿ ಮಾಡೋಕ್ಕಾಗಲ್ಲ, ಅದರಲ್ಲೂ ಜಾಸ್ತಿ ಕ್ವಾಂಟಿಟಿ ಅಂದರೆ ಆಗಲ್ಲ. ಮತ್ತು ಊರಲ್ಲಿ ಇನ್ನೊಂದು ದೊಡ್ಡ ಸ್ಟವ್ ಇತ್ತು. ನನ್ನ ಹಸ್ಬೆಂಡು ಮತ್ತು ನಮ್ಮ ಅಣ್ಣ ಹೋಗಿ ತೊಗೊಂಡು ಬಂದರು. ಲಾಸ್ಟಲ್ಲಿ ಬಿರಿಯಾನಿ ಫಿನಿಶ್ ಆದಮೇಲೆ ಮಾಡಿದ್ದು. ಈ ಸ್ಟವ್ ಕೂಡ ಕಟ್ಟಾಯಿತು. ಇದು ಬರುತ್ತಲ್ಲ, ಪೈಪ್ ಬರುತ್ತಲ್ವ, ಅದು ಕಟ್ಟಾಯಿತು.
ಸ್ಮೆಲ್ಲಿಗೆ ಬರ್ತಾರೆ ಹೇಳು. ಅಲ್ಗನ ಹೋಗಲ್ಲ ನನ್ ಬಿರಿಯಾನಿ ಸ್ಮೆಲ್ಲು.
ನಮ್ಮ ಮನೇಲಿ ಎಲ್ರಿಗೂ ನಾನು ಮಾಡೋ ಬಿರಿಯಾನಿ ಅಂದರೆ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಟನ್ನಿಂದು ವರ್ಷದಡ್ಕ ಆದಮೇಲೆ ಮತ್ತೆ ಬಿರಿಯಾನಿನ ಮಾಡ್ತಾಯಿದ್ದೀವಿ. ಅಕ್ಕ ಬಿರಿಯಾನಿಗೆ ನನಗೆ ಹೆಲ್ಪ್ ಮಾಡ್ತಾಯಿದ್ಲು. ಎಮ್ಮೆ ಇದೆ ಅಕ್ಕರ್ದು, ಸೊ ಅದಕ್ಕೆ ಮೇವು ಹಾಕಬೇಕಿತ್ತು. ಅದಕ್ಕೆ ನಮ್ಮ ಅತ್ತಿಗೆನೇ ಹುಲ್ಲು ಕುಯ್ಕೊಂಬರಕ್ಕೆ ಹೋಗಿದ್ದಾರೆ. ನಾನು ಅಕ್ಕನ ಮಗಳು ಮೊಬೈಲ್ ತೊಗೊಂಡೋಗಿ ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡು ಬಂದಿದ್ದಾಳೆ.
ನೀರ್ ತೋರ್ಸು ಅಲ್ಲೇ.
ತಡಿಯಮ್ಮ, ಇನ್ನೂ ಆಗಿಲ್ಲ.
ಹಿಂಗೆ ನಮ್ಮನೆ ಮಕ್ಕಳು
ತಡಿಯವ್ವ, ಮೋಟ್ರ್ ತಂದು ನೋಡಕ್ ಒಂದ್ ತಡಿಯವ.
ಎತ್ತಾರು ಬಿಡ್ತಾರ.
ನೀರ್ ಜಾಸ್ತಿ ಆಗುತ್ತೆ ಹಾಕಿ ತಡಿ ಬಸ್ಸಿಗೆ.
ನೋಡಿ, ಬಿರಿಯಾನಿ ಮಾಡ್ತೀನಿ ಅಂತೇಳಿ ಎಷ್ಟು ಜನದ ಹತ್ರ ಸಪೋರ್ಟ್ ತೊಗೊತಿದ್ದೀನಿ ಅಂತ. ಆ್ಯಕ್ಚುಲಿ ಒಬ್ಬಳೇ ಬಿರಿಯಾನಿ ಮಾಡೋಕ್ಕಾಗಲ್ಲ, ಯಾಕೆಂದರೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡುವಾಗ ಅನ್ನನ ಒಬ್ಬಳೇ ಬಸಿಯೋಕ್ಕಾಗಲ್ಲ. ಹಿಂಗೆ ತೆಗ್ದಾಕವಾಗ ಏನಾಗುತ್ತೆ, ಸ್ವಲ್ಪ ನಿಧಾನ ಆದ್ರೂ ಆ ಬಿಸಿಗೆ ಅನ್ನ ಜಾಸ್ತಿ ಹರಳ್ಕೊಳ್ಳುತ್ತೆ. ಸೊ ಹಂಗಾಗಿ ಯಾರಾದರೂ ಸಪೋರ್ಟಿಗಿದ್ದರೆ ಬಿರಿಯಾನಿನ ಪರ್ಫೆಕ್ಟಾಗಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು.
ಬರ ಬರ
ಎಣ್ಣೆಣ್ಣೆ ಹಾಕ್ಬಲ್ಲಿ. ಎಣ್ಣೆನೆ ಬಿರಿಯಾನಿ ಜಾಸ್ತಿ ಟೇಸ್ಟ್ ಕೊಡು.
ಬರ ಬಾನು.
ಏ ಬಿಸಿಲು ಯಾಕೆ ಕರ್ಕೊಂಡು ಹೋಗ್ತೀಯಾ? ಇಲ್ಲ, ಅತ್ತೇನ್ ಬಿಸಿಲು ಕಾಣಲ್ಲ, ರೋಡಲ್ಲಿ ಹೋಗ್ಬೇಕಾದ್ರೆ ಬಿಸಿಲು. ತಗೊಲ್ ಪುಟ್ಟ.
ನಾನ್ ವೆಜ್ ತಿಂದರೆ ಏನು ಗೊತ್ತಾ, ತಿಂದಮೇಲೆ ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರೋಲ್ಲ, ಸುಮ್ಮನೆ ಮಲ್ಗೋಣ ಅನ್ನಿಸ್ತಿರುತ್ತೆ. ಆಲ್ಮೋಸ್ಟು 1ರಿಂದ 2 ಡೇಸ್ ಬೇಕು ಏನಾದರೂ ನಾನ್ ವೆಜ್ ತಿಂದರೆ ನಾವು ನಾರ್ಮಲ್ ಆಗಬೇಕು ಅಂತಂದರೆ, ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ. ಸೊ ಅದಕ್ಕೆ ನಮ್ಮ ಅಕ್ಕ ಬಾಳೆ ಎಲೆ ಕುಯ್ಕೊಂಡು ಬರೋಣ ಅಂತ ಅಂದ್ಲು, ಅದಕ್ಕೇ ಹೋಗ್ತಾಯಿದ್ದೀವಿ. ಸ್ವಲ್ಪ ದೂರ, ಹಂಗಾಗಿ ಗಾಡಿನಲ್ಲಿ ಹೋಗ್ತಾಯಿದ್ದೀವಿ. ಆ ಮನೆ ಹತ್ರನೇ ಇದ್ದಾವೆ, ಅದರಲ್ಲಿ ಕಟ್ ಮಾಡೋಂಗಿಲ್ವಂತೆ. ಸೊ ಹಂಗಾಗಿ ಸ್ವಲ್ಪ ದೂರ ಹೋಗ್ತಾಯಿದ್ದೀವಿ, ಅಂದರೆ ಇನ್ನೊಂದು ತೋಟದ ಹತ್ರ ಹೋಗ್ತಾಯಿದ್ದೀವಿ.
ಅನ್ನ ಪರ್ಫೆಕ್ಷನ್ ನೋಡೋಣ, ಚೆಕ್ ಮಾಡೋಣ. ಆಗಲ್ಲ.
ಹ್ಞೂ ತಡಿ ತಡಿ ತಡಿ.
ಎದಳ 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 ಎದಳ.
ಬೇಸನ್ ಮಾಡ್ತೀವಿ.
ಕಡೆ ಸುರಿ ಸಡನ್ ಸುರಿ ಬಿಡು, ಕೈ ಮೇಲೆಲ್ಲ ಚಲುತ್ತೆ.
ಸಾಕಲ್ಲ, ಸೀದಿರಂಗ ಆಯ್ತು ನೋಡಿ.
ಅಯ್ಯೋ ಬರೇ ಅನ್ನ. ಅಯ್ಯೋ ಕಂಡ್ಬಿಡ್ತು ಕಣಪ್ಪ ಮಗಿಗೆ.
ಇಲ್ಲ ಇಲ್ಲ, ಅಷ್ಟೊಂದು ಸೀದಿಲ್ಲ.
ಸೀದಿಲ್ಲ ಅಂತ ತಳ ಫುಲ್ಲು ತೆಳ್ಳಗೈತಿತ್ತು. ತೆಳು.
ಹ್ಞೂ, ಜಾಸ್ತಿ ತಲೆ ತೆಗಿಬೇಡ.
ಮಿಕ್ಸ್ ಮಾಡಕ್ಕಾಗಲ್ಲ. ಮಿಕ್ಸ್ ಮಾಡಿ, ಮೆತ್ತಗೆ ಇದ್ರೆ ಮಿಕ್ಸ್ ಮಾಡೋದ್ರೊಳಗೆ.
ತೆಗಿ ತೆಗಿ.
ಇನ್ನೊಂದು ರೇಷನ್ ಕೊಡೋಣ ಇಲ್ಲಾಂದ್ರೆ.
ಬಿರಿಯಾನಿ ಮಾಡುವಾಗ ಯಾವಾಗ್ಲೂ ತಳ ದಪ್ಪ ಇರಬೇಕು ಪಾತ್ರೆದು, ಆವಾಗ ಸಿಹಿಯಲ್ಲ. ಹಾಗೂ ನಾವು ಒಂದು ಪ್ಲೇಟ್ ಇತ್ತು, ಕಬ್ಬಿಣದ್ದು ಮರ ಬರುತ್ತಲ್ವ, ಅದ್ರದ್ದೊಂದು ವೇಸ್ಟ್ ಇತ್ತು, ಅದನ್ನು ಇಟ್ಬಿಟ್ಟೆ ಮಾಡಿದ್ದು. ಅದು ಪಾತ್ರೆ ತಳದ ಸಿಕ್ಕಾಪಟ್ಟೆ ತೆಳುವಾಗಿತ್ತು, ಹಂಗಾಗಿ ಹಂಗೂ ಸ್ವಲ್ಪ ತಳ ಹಿಡ್ಕೊಂಡಂಗೆ ಆಗಿದೆ. ಅಷ್ಟೊಂದೇನು ಸೀದಿರಲಿಲ್ಲ, ಟೇಸ್ಟ್ ಕೂಡ ಏನು ಅಷ್ಟೊಂದು ಚೇಂಜ್ ಆಗಿರಲಿಲ್ಲ. ಸೀದ್ಬಿಟ್ರೆ ಬಿರಿಯಾನಿ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ, ಟೇಸ್ಟ್ ಏನು ಚೇಂಜ್ ಆಗಿರಲಿಲ್ಲ. ಒಂದು ಹಾಫ್ ಸ್ಪೂನಷ್ಟು ಸಾಲ್ಟ್ ಕಡಿಮೆ ಆಗಿತ್ತು. ಅದು ಬಿಟ್ಟರೆ ಬಿರಿಯಾನಿ ಪರ್ಫೆಕ್ಟಾಗಿ ಬಂದಿತ್ತು. ಟೇಸ್ಟ್ ಆಗಿರ್ಬೋದು, ರೈಸ್ ಆಗಿರ್ಬೋದು, ಎಲ್ಲನೂ ಪರ್ಫೆಕ್ಟಾಗಿ ಬಂದಿತ್ತು. ಅದರಲ್ಲೂ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಬಾಳೆ ಎಲೆಯಲ್ಲಿ ತಿಂದಿದ್ದು ಇನ್ನೂ ಚೆನ್ನಾಗಿ ಅನ್ನಿಸ್ತು. ಯಾರಿಗೆಲ್ಲ ಬಿರಿಯಾನಿ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಇತ್ತೀಚೆಗಂತೂ ನಮ್ಮ ಮನೇಲಿ ಎಲ್ಲರೂ ಬಿರಿಯಾನಿ ಲವರ್ಸ್ ಆಗ್ಬಿಟ್ಟವ್ರೆ. ಎಲ್ಲರೂ ಒಟ್ಟಿಗೆ ಸೇರಿದ್ವು ಅಂದರೆ ಬಿರಿಯಾನಿ ಮಾಡೋ ಪ್ಲ್ಯಾನು ಮಾಡ್ತಾ ಇರ್ತೀವಿ.
ಹಿಡಿಯವ
ಸೊ ನೆಕ್ಸ್ಟ್ ಇನ್ನೊಂದು ಕಡೆ ಬಿರಿಯಾನಿ ಮಾಡೋದು ಐಡಿಯಾ ಇದೆ, ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ ಎಲ್ಲಿ ಯಾವಾಗ ಅಂತ.
ಒಟ್ಟಿಗೆ. ಹಾ.
ಈ ಪಕ್ಷಿ ಬಂದು ನಾವಿನ್ನೂ ಊಟ ಮಾಡ್ತಾಯಿದ್ವು, ವಿಂಡೋ ಓಪನ್ ಇತ್ತಲ್ವ, ಫುಲ್ಲು ಸ್ಪೀಡಾಗಿ ಬಂದು ಒಡ್ಕೊಂಡು ಕೆಳಗಡೆ ಬಿದ್ದಿದೆ.
ಪ್ಲೀಸ್ ಅಪ್ಪಾಜಿ, ಬಿಡ್ಬೇಡ.
ಸೊ ನಮ್ಮ ಬಾಬಾ ಮಕ್ಕಳಿಗೆಲ್ಲ ತೋರ್ಸೋಕ್ಕೆ ಅಂತೇಳಿ ತೊಗೊಂಡು ಬಂದಿದ್ರು. ರಜದಲ್ಲೂ ಸಿಕ್ಕಾಬಟ್ಟೆ ಓದ್ಕೊಂತವನೆ ನನ್ನ ಮಗ. ಪ್ರಾರ್ಥನೆಗೆ ಏನೋ ಹೋಮ್ವರ್ಕ್ ಕೊಟ್ಟಿದ್ರು, ಅದು ಮಾಡ್ತಿದ್ಲು. ಸೊ ಅವಳ ಹತ್ರ ಒಂದು ವೇಸ್ಟ್ ಎಕ್ಸಸೈಸ್ ಇಸ್ಕೊಂಡು ಅವಳ ಜೊತೆನೇ ಬರ್ಕೊಂಡು ಕೂತಿದ್ದಾನೆ. ಅಕ್ಕನೂ ಕೂಡ ಅನ್ಕೊತಿದ್ಲು, ಆಚೆಲಿ ಅಂದರೆ ಒಳಗಡೆ ಒಲೆ ಇಲ್ಲ ಅಲ್ವಾ, ಸ್ಟವ್ ಇದೆ ಅಲ್ವಾ, ಸೊ ಹುಳಿ ಸಾರು ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ. ನನಗೂ ಕೂಡ ತಿನ್ನಂಗಾಗಿತ್ತು. ಯಾಕೆಂದರೆ ಮಟನ್ ಮಾಡಿದ್ದ ನೆಕ್ಸ್ಟ್ ಡೇ ಅಮ್ಮ ಸಂಜೆ ಮಾನ್ವಿತಂಗೆ ಆಟ ಆಡ್ಸೋಕ್ಕೆ ಅಂತೇಳ್ಬಿಟ್ಟು ಒಲೆ ಮೇಲೆ ಹುಳಿ ಸಾರು ಮಾಡಿದರು. ಎಲ್ಲರೂ ಕಿತ್ತಾಡ್ಕೊಂಡು ತಿಂದಿದ್ದೀವಿ, ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಅದನ್ನ ನೆನಪು ಮಾಡಿಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಸೊ ಎಲ್ಲರೂ ಸೇರಿಕೊಂಡು ಆಚೆ ಬೆಳಗ್ಗೆನೇ ಹುಳಿ ಸಾರನ್ನ ಮಾಡ್ತಾಯಿದ್ದೀವಿ. ಟೀ ಮಾಡ್ಕೊಳ್ಳೋಣ ಅಂತ ಒಳಗಡೆ ಬಂದೆ. ಅಕ್ಕ ಏನೋ ಯೋಚನೆ ಮಾಡ್ಕೊಂಡು ಪಾತ್ರೆ ತೊಳಿತಿದ್ದಾಳೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಹಿಂದೆಯಿಂದ ಅವಳಿಗೆ ಗೊತ್ತಿಲ್ಲದೇ ಒಂದು ವೀಡಿಯೋ ಮಾಡಿದೆ. ಹಳ್ಳಿಲಿದ್ದರೆ ಒಗ್ಗರಣೆಗೆ ಬೇಕು ಅಂದಾಗ ಓಡೋಗಿ ಕರ್ಬೇವಿನ ಸೊಪ್ಪು ಕಿತ್ಕೊಂಬರ್ಬೋದು. ಸಾಂಬಾರೆಲ್ಲ ಮಾಡಿಟ್ಟು ಒಗ್ಗರಣೆ ಮಾಡೋಕ್ಕೆ ಕರ್ಬೇವಿನ ಸೊಪ್ಪು ಬೇಕು ಅಂದ್ಲು. ಸೊ ಹಂಗಾಗಿ ನಾನು ಪ್ರಾರ್ಥನೆ ಇಬ್ಬರು ಬಂದ್ವು. ಮನೆ ಮುಂದೆನೇ ಒಂದು ಚಿಕ್ಕ ಗಿಡ ಇದೆ, ಅದರಲ್ಲೇ ಕಿತ್ಕೊತಾ ಇದ್ದೀವಿ.
ಬೆಳಗ್ಗೆ ಬೆಳಗ್ಗೆನೆ ರಾಗಿ ಮುದ್ದೆ, ಒಲೆ ಮೇಲೆ ಮಾಡಿರೋ ಸಾಂಬಾರು, ನೆಂಚ್ಕೊಳ್ಳೋಕ್ಕೆ ಹಪ್ಪಳ, ಬಿಸಿಲಿಗೆ ತಣ್ಣಗಿರೋ ಮಜ್ಜಿಗೆ. ನಿದ್ದೆ ನಮ್ಮನ್ನೇ ಹುಡಿಕೊಂಡು ಬರಬೇಕು. ಸೊ ನಾನು ಕೂಡ ಊಟ ಮಾಡಿಕೊಂಡು ಬರ್ತೀನಿ.
ತಿಂತೀರಾ? ಆಲೂಗಡ್ಡೆ ಜೊತೆಗೆ ಹಪ್ಪಳನ ಸ್ಮ್ಯಾಶ್ ಮಾಡ್ಕೊಂಡು ಅನ್ನ ಸಾಂಬಾರು ಥರ ತಿಂತಾವಳೆ ಇವಳು. ಏನೇನು ಹಾಕೊಂಡಿದ್ಯಾ ನೀನು? ಬದನೆಕಾಯಿ ಮತ್ತು ಸಾಂಬಾರಲ್ಲಿರೋ ಬದನೆಕಾಯಿ ಹಪ್ಪಳ ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡು ಅವಳು ತಿಂತಾವಳೆ. ನಮ್ಮನೆ ಮಕ್ಕಳು ಒಂದು ಸ್ವಲ್ಪ ಡಿಫ್ರೆಂಟು.
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.